ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನೆಗಳ ಪಲಾನುಭವಿ ಸಮಾರಂಭ ಹಾಗೂ ಡಿಸಿಸಿ ಬ್ಯಾಂಕ್ ಸ್ವ-ಸಹಾಯ ಸಂಘಗಳಿಗೆ ಸಾಲ ಸೌಲಭ್ಯ ವಿತರಣೆ ಮತ್ತು ಮಾಹಿತಿ ನೀಡುವ ಸಮಾವೇಶ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಸಮಾವೇಶಕ್ಕೆ ಚಾಲನೆ ಮಾತನಾಡಿದ ಅವರು, ಕಳೆದ 5 ವರ್ಷದ ಹಿಂದೆ ಕಾಂಗ್ರೆಸ್ ಅಭ್ಯರ್ಥಿಗಳು ಸೋತಿದ್ದರು. ಆಗ ಜೆಡಿಎಸ್ ಅವರನ್ನು ಸರಪಳಿ ಹಾಕಿದ್ದರೂ ಹಿಡಿಯೋಕೆ ಆಗಿರಲಿಲ್ಲ. ಅವರ ಆರ್ಭಟಗಳನ್ನು ನೋಡಲು ಆಗುತ್ತಿರಲಿಲ್ಲ. ನಮ್ಮ ಗ್ಯಾರಂಟಿ ಯೋಜನೆಗಳ ರೀತಿ ಬಿಜೆಪಿ ಜೆಡಿಎಸ್ ಮಾಡಲಿಲ್ಲ. ನಮ್ಮ ಮಾತನ್ನು ಉಳಿಸಿಕೊಂಡು ಜನರಿಗೆ ಯೋಜನೆಗಳನ್ನು ತಲುಪಿಸಿದ್ದೇವೆ. ನಮ್ಮ ಸರ್ಕಾರ ಬಂದ ಮೇಲೆ ಭಾಷಣ ಮಾಡಿಕೊಂಡು ಸುಳ್ಳು ಹೇಳಿಕೊಂಡು ಇರಬಹುದಿತ್ತು. ಈ ಹಿಂದೆ ಮಂಡ್ಯ ನಾಯಕರು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಮಾಡಿದ್ದಾರೆ ಎನ್ನುವುದು ಗೊತ್ತಿದೆ. 7 ಮಂದಿ ಜೆಡಿಎಸ್ ಶಾಸಕರು ಏನು ಸೌಲಭ್ಯ ಕೊಟ್ಟಿದ್ದಾರೆ ಎಂದು ಪ್ರಶ್ನಿಸಿದ ಅವರು, ಕೇಂದ್ರದಲ್ಲಿ ನರೇಂದ್ರ ಮೋದಿ ಸುಳ್ಳು ಹೇಳುತ್ತಿದ್ದಾರೆ, ಇಲ್ಲಿ ಇವರು ಜಾಗಟೆ ತೆಗೆದುಕೊಂಡು ಬಾರಿಸುತ್ತಿದ್ದಾರೆ ಎಂದು ಟೀಕಿಸಿದರು.
ಕಳೆದ 5 ವರ್ಷ ಇಲ್ಲಿ ಒಂದು ಸರ್ಕಾರ ಇತ್ತು. ಪ್ರಜಾಪ್ರಭುತ್ವ ಬಂದ ಮೇಲೆ ಯಾವ ಸರ್ಕಾರನಾರ ಅಲ್ಲಿ ಒಂದು ಇರುತ್ತೆ. ಜನಪ್ರತಿನಿಧಿಗಳು ಹಾಗೆ ಪ್ರತಿ ತಾಲೂಕಿನಲ್ಲೂ ಇರ್ತಾರೆ, ಖಾಲಿ ಇರಲ್ಲ. ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಕಳೆದ 5 ವರ್ಷ ನಾವೆಲ್ಲ ಇಲ್ಲಿ ಕಾಂಗ್ರೆಸ್ನ ಬಿ ಫಾರಂ ತಗೊಂಡು ನಿಂತ್ಕೊಂಡು ನಾವೆಲ್ಲ ಸೋತಿದ್ದು 7 ಜನ. ಏನ್ ಅವರನ್ನ ಹಗ್ಗ ಹಾಕಿದ್ರೆ ಕಿತ್ತಾಕ್ಬಿಡ್ತಿದ್ರು, ಸರಪಣಿ ಹಾಕಿದ್ರು ಹಿಡಿಯಕ್ ಆಗ್ತಿರ್ಲಿಲ್ಲ. ಆ ಮಟ್ಟಕ್ಕೆ ಮಾತಾಡ್ತಿದ್ರು. ಅವರ ಮಾತುಗಳನ್ನ, ಅವರ ನಡೆಗಳನ್ನ, ಅವರ ದುರಹಂಕಾರವನ್ನ ನಾವು ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. 5 ವರ್ಷ ನೀವು ಅದು ಯಾವ ಶಕ್ತಿ ಕೊಟ್ಟಿದ್ರೋ ಗೊತ್ತಿಲ್ಲ ನಮ್ಗೆ. ಅವರೆಲ್ಲ ಇದನ್ನ ನಾವು ತಡೆಯುವಂತ ಶಕ್ತಿಯನ್ನ ನೀವೆಲ್ಲರೂ ಕೊಟ್ಟು ನಿಲ್ಸಿದ್ರಿ. ಇವತ್ತು ಈ ಕಾರ್ಯಕ್ರಮಗಳೆಲ್ಲಾನು ಬಾಬಣ್ಣ ಮಾಡ್ತಾವ್ರೆ. 10ರಿಂದ 15 ಕೋಟಿ ಜೀರೋ ಇಂಟ್ರೆಸ್ಟ್, ಶೂನ್ಯ ಬಡ್ಡಿ ದರದಲ್ಲಿ ಇವತ್ತು 10ರಿಂದ 15 ಕೋಟಿಯನ್ನ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ. 15 ಕೋಟಿಗೆ 2 ರೂಪಾಯಿ ನಂಗೆ ಎಷ್ಟಾಗುತ್ತೆ? 30 ಲಕ್ಷ ರೂಪಾಯಿ, 25 ಲಕ್ಷ ರೂಪಾಯಿವರೆಗೂ ಆಗುತ್ತೆ ತಿಂಗಳಿಗೆ. ವರ್ಷಕ್ಕೆ ಎಷ್ಟಾಗುತ್ತೆ? 2.5 ಕೋಟಿ ಆಗುತ್ತೆ. 5 ವರ್ಷಕ್ಕೆ ಎಷ್ಟಾಗುತ್ತೆ? 10 ಕೋಟಿ ಆಗುತ್ತೆ. ಯಾರು ಕೊಡ್ತಿದ್ರು ಇದನ್ನ? ಯಾಕೆ ಜನತಾದಳದವರು ಬಿಜೆಪಿಯವರು ಮಾಡ್ಲಿಲ್ಲ? ನೀವು ಯೋಚನೆ ಮಾಡ್ಬೇಕಲ್ಲ 10 ನಿಮಿಷ ಕೂತ್ಕೊಂಡು.
ಇವತ್ತು ಹೆಚ್ಚು ಕಡಿಮೆ 6-7 ಕೋಟಿ ಕೃಷಿ ಇಲಾಖೆಯಿಂದ ಬೇರೆ ಬೇರೆ ಇಲಾಖೆಗೆ 10ರಿಂದ 15 ಕೋಟಿ ಇವತ್ತು ಒಂದು ಸೌಲಭ್ಯವನ್ನು ವಿತರಣೆ ಮಾಡ್ತಾರೆ.
ಕಂದಾಯ ಸಚಿವ ಕೃಷ್ಣಭೈರೇಗೌಡ ಮಾತನಾಡಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಹಿಳೆಯರೇ ಹೆಚ್ಚು ಇರುವುದು ವಿಶೇಷ. ನಮ್ಮದು ರೈತಾಪಿ ಕುಟುಂಬವಾಗಿದ್ದು ನಾವು ಕೃಷಿಯನ್ನೇ ಅವಲಂಬಿಸಿದ್ದೇವೆ. ಮಹಿಳೆಯರ ದುಡಿಮೆಯಿಂದ ಕೃಷಿ ಕಾಯಕ ಒಕ್ಕಲುತನ ಉಳಿದಿದೆ. ನಮ್ಮ ಮನೆಯಲ್ಲೂ ನಮ್ಮ ತಾಯಿ ವ್ಯವಸಾಯ ಮಾಡುತ್ತಿದ್ದರು. ಗೃಹಲಕ್ಷ್ಮಿ ಯೋಜನೆ ಮಾಡಿದ್ದೇ ಮಹಿಳೆಯರ ಶ್ರೇಯಸ್ಸಿಗಾಗಿ. ಮಹಿಳೆಯರ ಪಾತ್ರ ಅರಿತು ಈ ಯೋಜನೆಯನ್ನು ಜಾರಿ ಮಾಡಲಾಗಿದೆ. ಮಹಿಳೆ ವಿಚಲಿತರಾದರೆ ಕುಟುಂಬವೇ ಕುಗ್ಗುತ್ತದೆ. ಮಹಿಳೆಯರು ಸ್ವಾವಲಂಬನೆಯಿಂದ ಬದುಕಬೇಕು ಎಂದು ಶಕ್ತಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ 2,000 ಬರುತ್ತದೆ. ಮಹಿಳೆಯರು ಯಾರ ಮೇಲೂ ಅವಲಂಬಿತರಾಗಬಾರದು ಎಂದು ಈ ಯೋಜನೆ ಜಾರಿಗೆ ತರಲಾಗಿದ್ದು, ರಾಜ್ಯದಲ್ಲಿ 3.5 ಕೋಟಿ ಮಹಿಳೆಯರು ಶಕ್ತಿ ಯೋಜನೆಯ ಪ್ರಯೋಜನ ಪಡೆಯುತ್ತಿದ್ದಾರೆ ಎಂದರು.
ಹೋದ ಸರ್ಕಾರ ಇದ್ದಾಗ ನಾವು ಕೊಡ್ತಾ ಇದ್ದ ಅಕ್ಕಿಯನ್ನ ಕಿತ್ಕೊಳ್ಳೋ ಕೆಲಸ ಅವ್ರು ಮಾಡಿದ್ರು. ನಮ್ಮ ಸರ್ಕಾರ ಬಂದ ತಕ್ಷಣ ನಾವು ಮಾತು ಕೊಟ್ಟಿದ್ವಿ, 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಅದರ ಜೊತೆಗೆ ಇನ್ನೂ 5 ಕೆಜಿ ಸೇರಿಸಿ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ನಿಮ್ಗೆ ಮಾತು ಕೊಟ್ಟಿದ್ವಿ. ನಮ್ಮ ಗೌರ್ಮೆಂಟ್ ಬಂದ ಮೇಲೆ ಸೆಂಟ್ರಲ್ ಬಿಜೆಪಿ ಗೌರ್ಮೆಂಟ್ ಇದೆ, ಅವ್ರು ಹೇಳಿದ್ರು ಅಕ್ಕಿ ನಾವು ಕರ್ನಾಟಕಕ್ಕೆ ಕೊಡೋದಿಲ್ಲ ಅಂತ ಹೇಳಿದ್ರು. ಫಸ್ಟ್ ಕೊಡ್ತೀವಿ ಅಂತ ಲೆಟರ್ ಕೊಟ್ರು. ಆ ಲೆಟರ್ ಕೊಟ್ಟ ಒಂದೇ ವಾರಕ್ಕೆ ನಿಮ್ಗೆ ಅಕ್ಕಿ ಕೊಡೋದಿಲ್ಲ ಅಂತ ಪ್ಲೇಟ್ ಬದಲಾವಣೆ ಮಾಡಿದ್ರು. ನಾವು ಕ್ಯಾಬಿನೆಟ್ ಅಲ್ಲಿ 2-3 ಬಾರಿ ಚರ್ಚೆ ಮಾಡಿದ್ವಿ. ಸೆಂಟ್ರಲ್ ಗೌರ್ಮೆಂಟ್ ಅವರು ಜನಗಳಿಗೆ ಅಕ್ಕಿ ಕೊಡಬಾರ್ದು ಅಂತ ಏನೆಲ್ಲ ಸಾಜಿಶ್ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಬಡವರಿಗೆ ಮಾತು ಕೊಟ್ಟಿದೀವಿ, ಅಕ್ಕಿ ಕೊಡ್ತೀವಿ, ಏನ್ ಮಾಡ್ಬೇಕು ಅಂತ. ಆಮೇಲೆ ಒಂದು ಸರ್ವೆ ಮಾಡಿಸಿದ್ವಿ, ಜನಗಳನ್ನ ಹೋಗಿ ಕೇಳೋಣ ಅಂತ. ಜನಕ್ಕೆ ಕೇಳಿದ್ವಿ, ನಿಮ್ಗೆ ಅಕ್ಕಿ ಬೇಕಾ, ಅಕ್ಕಿ ಬದಲಿಗೆ ಕ್ಯಾಶ್ ಕೊಟ್ರೆ ಪರವಾಗಿಲ್ವಾ ಅಂತ. 70% ಮಹಿಳೆಯರು ಹೇಳಿದ್ರು, ಗಂಡಸರು ಹೇಳಿದ್ರು, ಅಕ್ಕಿ ಕೊಟ್ರೆ ಕೊಡಿ, ಅಕ್ಕಿ ಕೊಡಕ್ ಆಗದೆ ಹೋದ್ರೆ ನೀವು ಅದಕ್ಕೆ ಕ್ಯಾಶ್ ಕೊಟ್ರು ಕೂಡ ಸಂತೋಷದಿಂದ ಕ್ಯಾಶ್ ಅನ್ನ ತಗೋತೀವಿ ಅಂತ. ಅದಾಗಿದ್ದ ದಿನದಿಂದಾನೇ ಕೆಜಿಗೆ 34 ರೂಪಾಯಿ ಲೆಕ್ಕ ಹಾಕಿ ನಿಮ್ಗೆ ಪ್ರತಿ ತಿಂಗಳು ಕೂಡ 5 ಕೆಜಿಗೆ ಒಬ್ಬರಿಗೆ 5 ಜನ ಇದ್ರೆ 25 ಕೆಜಿಗೆ 34 ರೂಪಾಯಿ ಲೆಕ್ಕ ಹಾಕಿ ನಿಮ್ಮ ಅಕೌಂಟ್ಗೆ ಬರ್ತಾ ಇದೆ. ಬರ್ತಾ ಇದೆಯಾ ಇಲ್ವಾ?
ಶಾಸಕ ನರೇಂದ್ರ ಸ್ವಾಮಿ ಮಾತನಾಡಿ, ರಾಜ್ಯದಲ್ಲಿ ನಮ್ಮ ಪಕ್ಷಕ್ಕಾಗಿ ಚಲುವರಾಯಸ್ವಾಮಿ ದುಡಿಯುತ್ತಿದ್ದಾರೆ. ಸಿದ್ದರಾಮಯ್ಯ ಅವರು ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ ಎಂದರು.
ಈ ಯೋಜನೆ ಬೇರೆ ಪಕ್ಷಗಳವರು ಈ ಭೂಮಿನಲ್ಲಿ, ಈ ಮಂಡ್ಯದ ಮಣ್ಣಿನಲ್ಲಿ ಬಂದು ಯಾರ್ಯಾರು ಏನೇನು ಸುಳ್ಳು ಹೇಳಿದ್ರು, ರಾಷ್ಟ್ರದ ಪ್ರಧಾನಮಂತ್ರಿಗಳಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರು ತನಕ ಮಂಡ್ಯದಲ್ಲಿ ಬಂದವರೆಲ್ಲ ಸುಳ್ಳು ಹೇಳಿದ್ರು. 8,000 ಕೋಟಿ ಕೊಡ್ತೀನಿ ಅಂತ ಮಾಜಿ ಮುಖ್ಯಮಂತ್ರಿಗಳು ಒಂದ್ ಕಡೆ, ಮನೆ ಮನೆಗೆ ಪ್ರತಿ ವ್ಯಕ್ತಿಗೆ 15 ಲಕ್ಷ ಕೊಡ್ತೀನಿ ಎಂದವರು ಒಂದ್ ಕಡೆ, ಮಂಡ್ಯದಲ್ಲೇ ಬಂದ್ಬಿಟ್ಟು ಫಸ್ಟ್ ರೋಡ್ ಶೋ ಮಾಡೋದಂತ ಮಾಜಿ ಪ್ರಧಾನಿಗಳು. ಇವತ್ತು ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ 68 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸಿದಾಗ 54 ಲಕ್ಷ ಕೋಟಿ ಮಾತ್ರ ಸಾಲ ಇತ್ತು ಈ ದೇಶದ ಮೇಲೆ. ಯಾವತ್ತಿಂದ ಸ್ವಾತಂತ್ರ್ಯ ಬಂದಾಗ ನಮ್ಮ ರಾಷ್ಟ್ರದಲ್ಲಿ ನಮಗೆ ತಿನ್ಲಿಕ್ಕೆ ಅನ್ನ ಇಲ್ಲದೆ ಇರೋಂಥ ದಿನ. ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋಗ್ಬೇಕಾದ್ರೆ ಒಂದು ದುಡಿಮೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಆಹಾರ ತಿನ್ಲಿಕ್ಕೆ ಅವಕಾಶ ಇಲ್ಲ. ಅಂತ ಒಂದು ಪರಿಸ್ಥಿತಿಯಿಂದ ಆಹಾರದ ಸುಭದ್ರತೆಯನ್ನು ತಂದು ಉದ್ಯೋಗ ಕ್ರಾಂತಿಯನ್ನು ಕೊಟ್ಟು ಕೈಗಾರಿಕಾ ಕ್ರಾಂತಿಯನ್ನು ಮಾಡಿ ಆಧುನಿಕ ತಂತ್ರಜ್ಞಾನದಲ್ಲಿ ಇವತ್ತು ದೇಶವನ್ನ ಇತರೆ ರಾಷ್ಟ್ರಗಳಿಗೆ ಸರಿಸಮನಾಗಿ ಮಾಡಿದಂತ ರಾಜೀವ್ ಗಾಂಧಿ ಅವರು, ಉಳುವನ ಭೂಮಿಯ ಒಡೆಯ ಅಂತ ಕೊಟ್ಟಂತ ಇಂದಿರಾ ಗಾಂಧಿ ಅವರು, ಈ ನಾಡಿಗೆ ಸುಭಿಕ್ಷೆಯನ್ನು ಕೊಟ್ಟಂತ ಕಾಂಗ್ರೆಸ್ ಆಡಳಿತ ಸಾಲ ಕೊಟ್ಟಿದ್ದದ್ದು ಬರೀ 54 ಲಕ್ಷ ಕೋಟಿ. ಆದ್ರೆ ನಿಮ್ಮಲ್ಲಿ ನಾನು ಇವತ್ತು ನಿಮಗೆ ಮಾಹಿತಿ ನೀಡಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿನ ಬಿಜೆಪಿ ಸರ್ಕಾರ ಯಾವ ರೀತಿಯಲ್ಲಿ ನಮ್ಮ ರಾಷ್ಟ್ರದಲ್ಲಿ ನಮ್ಮೆಲ್ಲರ ಮೇಲೆ ಸಾಲ ಇಟ್ಟಿದೆ ಅಂತಂದ್ರೆ 114 ಲಕ್ಷ ಕೋಟಿ. ಇವ್ರು ಹೇಳ್ತಾ ಇರತಕ್ಕಂಥದ್ದು ಅಚ್ಚೇ ದಿನ ಅಂತ ನಮ್ಮೆಲ್ಲರಿಗೂ ಹೇಳ್ತಾರೆ. ಅಂದ್ರೆ ಒಳ್ಳೆ ದಿನ ನಿಮ್ಮ ಪಾಲಿಗೆ ನಾವು ತರ್ತೇವೆ ಅಂತ. ಎಲ್ಲ ರೀತಿಯಲ್ಲಿ ಧರ್ಮದ ಆಧಾರದ ಮೇಲೆ ನಮ್ಮನ್ನು ಹೊಡೆದಾಡಕ್ ನೋಡ್ತಿದ್ದಾರೆ. ನಮ್ಮ ಜಿಲ್ಲೆ ಅನ್ನ ನೀಡ್ತಕ್ಕಂಥ ಗಂಡು ಮೆಟ್ಟಿನ ನಾಡಿನಲ್ಲಿ ವಿಷ ಬೀಜ ಬಿತ್ತೋದಕ್ಕೆ ಇವತ್ತು ಷಡ್ಯಂತ್ರ ನಡೆದಿದೆ. ನಾವೆಲ್ಲರೂ ಎಚ್ಚೆತ್ಕೋಬೇಕಾಗಿದೆ. ಮಂಡ್ಯ ಸಿಹಿಯನ್ನು ನೀಡಿದಂತ ಸಕ್ಕರೆ ಕಾರ್ಖಾನೆಗಳ ಬೀಡು, ಕಬ್ಬು ಬೆಳೀತಕ್ಕಂಥ ಜನ, ಅನ್ನ ನೀಡ್ತಕ್ಕಂಥ ಜನ, ನಾವೆಂದು ದ್ವೇಷವನ್ನ ಮಾಡಿಲ್ಲ. ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ನಾವು ಕಿತ್ತಾಡಿಲ್ಲ.
ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಮಾತನಾಡಿ, ಗ್ಯಾರಂಟಿ ಯೋಜನೆ ಬಗ್ಗೆ ಚುನಾವಣೆಯಲ್ಲಿ ಕೊಟ್ಟ ಮಾತನ್ನ ಉಳಿಸಿಕೊಂಡಿದ್ದೇವೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರು ಹಲವು ಗ್ಯಾರಂಟಿಗಳನ್ನ ನಿಮ್ಮ ಮುಂದೆ ಇಟ್ಟಿದ್ರು. ನಮ್ಮನ್ನು ಕೈಬಿಡಬೇಡಿ ಅಂತ ಕೇಳಿದ್ರು. ಎಲ್ಲ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು 100ಕ್ಕೆ 99.99ರಷ್ಟು ಮಾಡಿದ್ದೇವೆ. ಪ್ರತಿ ಕುಟುಂಬಕ್ಕೆ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಉಚಿತ ಬಸ್, ಅಕ್ಕಿ ಯೋಜನೆ ಕೊಟ್ಟಿದ್ದೇವೆ ಎಂದರು.
ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ DK Shivakumar ಸಾಹೇಬರು ಹಲವು ಗ್ಯಾರಂಟಿಗಳನ್ನ ತಮ್ಮ ಮುಂದೆ, ರೈತರ ಮುಂದೆ, ನಮ್ಮ ಯುವಕರ ಮುಂದೆ ನಾವು ಮಾತು ಕೊಡ್ತೇವೆ, ಮಾತು ಕೊಟ್ಟು ನಾವು ಉಳಿಸ್ಕೊಳ್ತೇವೆ. ಈ ಚುನಾವಣೆಯಲ್ಲಿ ನಮ್ಮನ್ನ ಕೈ ಬಿಡಬೇಡಿ, ನೀವು ಕೈ ಹಿಡಿಬೇಕು. ನಮ್ಮನ್ನ ಆಡಳಿತವಾಗಿ ಆಡಳಿತ ಪಕ್ಷದಲ್ಲಿ ಕೂರಿಸುವಂತ ಕೆಲಸ ನೀವು ಮಾಡಿ. ನಿಮ್ಮ ಕಷ್ಟ ಸುಖಗಳಿಗೆ ನಾವು ಇರ್ತೇವೆ, ನಿಮ್ಮ ಧ್ವನಿಯಾಗಿರ್ತೇವೆ, ನಿಮ್ಮ ಕುಟುಂಬದ ಒಬ್ಬ ಸದಸ್ಯನ ಕೆಲಸ ಮಾಡ್ತೇವೆ ಅನ್ನುವಂಥ ಮಾತನ್ನ ಹತ್ತು ಹಲವಾರು ಬಾರಿ ಹೇಳುವುದ್ರ ಮುಖಾಂತರ ಇವತ್ತು ಆ ಎಲ್ಲ ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ತಂದು 100ಕ್ಕೆ 100ರಷ್ಟು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರು 100ಕ್ಕೆ 99.9 ಭಾಗದಷ್ಟು ಎಲ್ಲಾ ಸೌಲಭ್ಯಗಳನ್ನ ತಲುಪಿಸ್ಲಿಕ್ಕೆ ನಮ್ಮೆಲ್ಲ ಜಿಲ್ಲಾಡಳಿತ, ತಾಲೂಕಾಡಳಿತ ಅಹೋರಾತ್ರಿ ಕೆಲಸ ಮಾಡಿ ಪ್ರತಿಯೊಂದು ಕುಟುಂಬಗಳಿಗೆ ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಗೃಹ ಲಕ್ಷ್ಮಿ ಯೋಜನೆ ಇರ್ಬೋದು, ಉಚಿತ ಬಸ್ಗಳ ವ್ಯವಸ್ಥೆ ಇರ್ಬೋದು, ಉಚಿತವಾಗಿ ನಿಮಗೆ ಕೊಟ್ಟಂತ ಅಕ್ಕಿ ಬದಲು ದುಡ್ಡನ್ನ ತಲುಪಿಸ್ತಕ್ಕಂಥದ್ದಕ್ಕಿರ್ಬೋದು.
ಇದೇ ಸಂದರ್ಭದಲ್ಲಿ ಶಾಸಕ ರಮೇಶ್ ಬಾಬು ಅವರಿಗೆ ಬಾದಾಮಿ ಹಾರ ಹಾಕಿ ಅಭಿನಂದಿಸಲಾಯಿತು. ಫಲಾನುಭವಿಗಳಿಗೆ ಬಾಂಡ್ ಮತ್ತು ಸಾಲದ ಚೆಕ್ಗಳನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಗಣಿಗ ರವಿಕುಮಾರ್, ದರ್ಶನ್ ಪುಟ್ಟಣ್ಣಯ್ಯ, ದಿನೇಶ್ ಗೂಳಿಗೌಡ, ಮಾಜಿ ಶಾಸಕ ಚಂದ್ರಶೇಖರ್, ಜಿಲ್ಲಾಧಿಕಾರಿ ಕುಮಾರ, ಪೊಲೀಸ್ ವರಿಷ್ಠಾಧಿಕಾರಿ N Yatish, CO Sheikh Tanveer Asif, NDCC bank ಅಧ್ಯಕ್ಷ ಜೋಗಿಗೌಡ ಸೇರಿದಂತೆ ಇತರರಿದ್ದರು.